ಇಲ್ಲೇ ಹೇಳಿದ್ರು ಅವ್ರು, ಒಂದ್ ಅಂಗಡಿ ಐತಿ ಬಾ ಅಂತ. ಓ, ಇಲ್ಲಿ ಅಂಗಡಿ ಇದ್ದಂಗ ಐತೆ ತಡೆ. ಓ, ಇದ ಅಂಗಡಿ ಆಗಿದಂಗ ಐತೆ ತಡೆ. ಫೋನ್ ಹಚ್ಚಮ್ಮ ಇವಾಗ. ಹಲೋ ಅಣ್ಣ, ಇಲ್ಲಿ ಅಂಗಡಿ ತಕ ಬಂದಿವೋ, ಎಲ್ಲಿದೆ?
ಓ ಅಣ್ಣ, ಇಲ್ಲ ಅಣ್ಣ, ಇಲ್ಲಿ ಬರ್ರಿ, ಇಲ್ಲಿ, ಇಲ್ಲಿಗ.
ಓ ಅಣ್ಣ, ಅಲ್ಲೇ ಐತೆ ಮನೆ? ಹಾ, ಬಂದೆ ಅಣ್ಣ. ದಾರಿಲಿ ಅಪ್ಪ.
ನಾಲ್ಕು ಬರ್ರಿ ಓ ಅಣ್ಣ, ಬಿದ್ದಿಟ್ರಪ್ಪ ಇಲ್ಲಿ.
ಇದೇ ಮನೆ.
ಇಲ್ಲಿ ಐತ್ ಬರ್ರಿ, ಇಲ್ಲಿ ಐತ್ ಬರ್ರಿ. ಇಲ್ಲೇ ಬರ್ರಿ, ಇಲ್ಲೇ ತಬ್ಬ, ಇಲ್ಲೇ ತಬ್ಬ, ಇಲ್ಲೇ ತಬ್ಬ.
ಓ, ಏನು ಸ್ಟ್ಯಾಂಡ್ ಇಲ್ಲ ಇದಕ್ಕೆ? ಹಾ, ಇದೇ ಇರಲ್ಲ. ಓಂ ಬಾ.
ಬರ್ರಿ, ಇಲ್ಲೇ ಬರ್ರಿ.
ಟಿವಿ ಎಲ್ಲಿ ಐತ್ಲೆ?
ಇಲ್ಲೇ ಎಲ್ಲೋ ಮರೆ, ಕಣ್ ಕಾಣುತ್ತಿಲ್ಲ ನಿಮ್ಗೆ ಇಲ್ಲಿಗ?
ಓ, ಇಲ್ಲೇ ಐತಲ್ಲ. ಕರೆಂಟ್ ಒಂದು ಹೋಗಿದಂಗ ಐತಿ, ಅದಕ್ಕೆ ಕಾಣಲ್ಲ ಅದು. ಹಾ, ತಮರಪ್ಪ. ಬಿಡ್ಕಲೆ. ತಿಳ್ಕ.
ಇದೇನು ಓಣ ಎಷ್ಟು ಉದ್ದ ಐತಿಲ್ಲ ಅದ್ಗ?
ಬಿಡ್ಕ ನೀ. ಅದನ್ನ ಯಾಕೆ ಕೇಳ್ತಿ? ನಾವು ಕರೆಂಟ್ ಒಂದಿಲ್ಲದ. ಅದು ಇರ್ತಂಬ. ಓ, ಇದಲ್ಲೇ. ಓ, ಇದಲ್ಲೇ, ಇದತ್ತ.
ಇದಾ? ಉದ್ದ ಐತಿಲ್ಲ ಮರೆ, ಏನಪ್ಪ?
ತೋಡ್ಗ. ಆ ಕೈ ಸಿಗುತ್ತು. ಹೇಳ್ಕರ ಒಂದ್ ಸ್ವಲ್ಪ.
ಹಂಗೈತಿ ಮರೆ ಯಪ್ಪ.
ಒಂದು ನಾಲ್ಕು ಕೈಗೆ ಮುರಿದೆ. ದೋಸ್ತ.
ಏನಾಯ್ತು ಅದಕ್ಕ?
ವಿಂಚ ವೈರ್ ಕಡ್ದ್ಬಿಟ್ಟು.
ಹಾ? ಇಂಚ ಮ್ಯಾಗ ಕಡ್ದು ಮರೆ ಇಲ್ಲಿ.
ಸಿಸಿ ಕ್ಯಾಮ್ರಾ ಹೋಗ್ ನೀ ಹಿಂದ.
ಇದು ಒಳ್ಳೆ ಗುಂಡಾತಪ್ಪ, ಸಿಸಿ ಕ್ಯಾಮ್ರಾ ಅದು.
ಹ್ಮ್, ತಗ. ಪ್ಯಾಚ್ ತಂಬ, ಪ್ಯಾಚ್.
ಯಾಕೆ ಹೊಸ ತರ್ಬೇಕು ಲೋಣ ಅನ್ನ?
10 ರೂಪಾಯಿ ಕೊಡ್ ತರ್ತಾನ ಹೋಗಿ.
ಅಲ್ಲೋ ಮರಿ, ಎಂತ ತರ್ತಾರ ಮಾಡ್ರಿ ನೀವು ತಂದಿಲ್ಲ, ಅರ್ಧ ಮಾಡ್ತಾನೆ ಸಾಮಾನು ನೀವು ಹೋಗಿ.
ಸುಮ್ ಮುಚ್ಚೆ ನಿಂತ್ಕಣ. ಇದು ಎಲ್ಲಿ ಐತಿ ಕಡೆ ಸಿಗೋತಾರ.
ಬೋಡ ಬೋಡ.
ಏ ಬಂದಾಳ.
ಬೇಸ ಐತ್ ಬೋಡ್ ನೀನ್ ಆದ್ರ. ಬೇಸ ಆಯ್ಬಿಡಪ್ಪ ಹೋಗ್ ಮತ್ತೆ ಇಂಚೆ ಮತ್ತೆ ಕಡೆ ಮತ್ತೆ ಎಲ್ಲಿ ಹೋಗಿ.
ಇಲ್ದಾಣ ಹಾಕ್ತೀನಿ ತಗೋ.
ರೆಡಿ ಆಯ್ತಾ ಅಣ್ಣ?
ಹಾ, ರೆಡಿ ಆತಪ್ಪ.
ಹಚ್ಚಿ ತೋರ್ಸೋಣ ಟಿವಿ ಐತೆ.
ಏಯ್, ಕರೆಂಟ್ ಐತೆ ಏ?
ಹಾ, ಕರೆಂಟ್ ಹೋಯ್ತಲ್ಲ ಅಣ್ಣ.
ತಗಲಿ ನಮಸ್ಕಾರ.
ಗ್ಯಾರಂಟಿ ಅಣ್ಣ ಮತ್ತೆ ಅದಕ್ಕ?
ಗ್ಯಾರಂಟಿ. ಇಲ್ಲಿ ಒಂದು ಟಿವಿ ರಿಪೇರಿ ಐತಿ ಇನ್ನೊಂದ, ಅವ ಬಾ ನೀನು.
ಆಯ್ತು. ಅಂದಂಗ ಯಾರ ಮನೆಗೆ ಹೊಂಟ್ರ ಟಿವಿ ಮಾಡಕ್ ನೀವೀಗ?
ಇಲ್ಲಿ ಶರಣಗೌಡ ಮಾಸ್ಟರ್ ಅಂತ ಅದಾರಲ್ಲ.
ಹಾ, ಹೌದು ಹೌದು ಹೌದು.
ಹಾ, ಅವ್ರ ಮನೆಗೆ ಹೊಂಟಿವಿ ನೋಡು.
ಹಾ, ಹೌದು ಅಣ್ಣ, ಹೇಳಿದ್ನ ಟಿವಿ ಐತಿ ಇದೈತೆ ಅಂತ ಸ್ವಲ್ಪ ಮಂದಿ ಅಂತ.
ಹಾ, ಬಾ ಅಣ್ಣ, ತೋರ್ಸ್ ಬಾ ಅಣ್ಣ ಅವ್ರ ಮನೆ.
ಹಾ, ಬಾ ಅಣ್ಣ, ಹೋಗ್ ಬಾ ಅಣ್ಣ, ತೋರಿಸ್ತೀನಿ ಬಾ.
ಅಣ್ಣ, ಚಪ್ಪಲಿ ಹಾಕೊಂಬಂದಿಲ್ಲ ಅಣ್ಣ.
ಚಪ್ಪಲಲ್ಲ.
ಹಾ, ಇಲ್ಲಿ ಬಿಟ್ಟಿ ನೋಡಿ ಚಪ್ಪಲಿ.
500 ರೂಪಾಯಿ ಲಾಸ್ ಹಾಕಿದ್ದು ನೋಡ್ಲೆ, ಪುಣ್ಯ ಬರ್ಲೇನು.
ನಾಲ್ಕು ಮರ ಸೈಕಲ್ ಮುರಿದಿಟ್ರಿ ಅದನ್ನಪ್ಪ, ಎಲ್ಲಿ ತಂದ್ರಿ ಸೈಕಲ್ ನೀವು?
ಮುರಿದ್ರೆ ನಾ ಮಾಡಿಸ್ತೀವಿ, ನೀ ಬಂದ್ ಮಾಡಿಸ್ಕೊಡ್ತೇನೆ ಮಗನ. ಹೌದಿಲ್ಲಿ, ಟಿವಿ ರಿಪೇರಿ ಮಾಡಿದ್ರೆ ರೊಕ್ಕ ಹಾಕ 500 ರೂಪಾಯಿ ಜಲ್ದಿ.
ಹಾ, ಅಲ್ಲಿ ಹಾಕ್ತಾಣ ಈಗ ಅಲ್ಲಿ ಬರ್ತದ.
ಏ, ಅದ್ನೆಲ್ಲ ಹೇಳ್ಬಣ್ಣಿ, ಮೊದ್ಲು ಹಾಕ್.
ಇಲ್ಲ ಅಣ್ಣ, ಸ್ವಲ್ಪ ಫೋನ್ ಪ್ಲೇ ಸರ್ವರ್ ಬಿಸಿ ಐತಿ, ಹಾಕ್ತೀನಿ ತಾಣ.
ಏ ಇಲ್ಲ, ಹಾಕು. ಹಾಕ್ ಹಾಕ.
ಇಲ್ಲ, ಈಗ ಹಾಕ್ತಾಣ, ಈಗ ಹಾಕ್ತಾರ ಒಮ್ರೆ.
ಬಾ.
ಮಾರ ಸೈಕಲ್ ಇಲ್ಲ ಐತಿ ಮತ್ತೆ ನೀವೆಲ್ಲ.
ಕರೆಂಟ್ ಇಲ್ಲ, ಕರೆಂಟ್ ಇಲ್ಲ, ಸರಿ.
ಯಪ್ಪ, ಮೆಲಕ್ ಬರ್ರಿ ಒಮ್ಮರ ಸ್ವಲ್ಪ.
ತಗ, ಎಲ್ಲ ರಾಮರ್ಸಿದ್ ನೋಡಿ.
ಬರ್ರಿ ಎಣ್ಣದ ಮನೆ ಬರ್ರಿ.
ಸ್ವಲ್ಪ ಕರ್ಕಾಡು.
ಏ ಮಾರಯ್ಯ, ಆ ಹುಡುಗನ್ ಚಂದ ಕರ್ಕೊಂಬಂದ್ ಏನೋ ಕೊಡ ಇಲ್ಲಿ. ನಮ್ ಕೈ ಕೊಡ್ತೀರ ಬಲ ನೀವು.
ತಗಲಿಲ್ಲ. ಅವ್ ಯಾನ ಮನೆ ಒಯ್ಕಂತ ನೋಡ್ ನಮ್ ಸುತ್ತ.
ಸರ.
ಏಯ್ ಹುಚ್ಚ, ಕದ ಹಾಕ್ಯಾರ ಕಾಣವಲ್ತಾನ?
ಇಲ್ರಿ, ಇಲ್ಲಿ ಮನ್ಯಾಗ ಇದ್ರಿ. ಹಾ, ಇಲ್ಲಿ ಕುಂತಾರ ಬರ್ರಿ ಸರ್, ಹಂಗಾರ ಇಲ್ಲಿ ಬರ್ರಿ.
ಹಾ, ಇದೆ ಅದರ.
ಹಾ, ಇಲ್ಲ ಬರ್ರಿ ಅಣ್ಣ. ಹಾ, ಇವ್ರ ನೋಡಪ್ಪ, ಟಿವಿ ರಿಪೇರಿ ಐತೆ ಇದ್ದ.
ನೀವ ಅಣ್ಣ?
ಹಾಂ, ಹೌದು.
ಹ್ಮ್ ಹ್ಮ್ ಟಿವಿ ರಿಪೇರಿ ಮಾಡೋದೈತಂದ್ರ ಅಣ್ಣ?
ಹೌದು, ನಮ್ದು ನೋಡ್ರಿ, ಇಲ್ಲೇ ಐತೆ ನೋಡ್ರಿ.
ಓ, ಈ ಟಿವಿ?
ಹಾ.
ಹಾಂ, ಇದೇ ಟಿವಿ ನೋಡ್ರಿ.
ಅದೇ.
ಈ ಟಿವಿ ಎಷ್ಟು ವರ್ಷದ್ರಿ?
ಒಂದು 20 ವರ್ಷದ.
20 ವರ್ಷ ಕಾದಕ್ಕ ಇಲ್ಲಿ ಬಂದ್ ಕುಂದೈತಿ ಅದ.
ಒಟ್ಟು ರಿಪೇರಿ ಮಾಡ್ಬೇಕು ನೋಡ್ರಿ.
ಆಯ್ತು ತಗೋರಿ ಮೇಡಮ್.
ಮಾಡ್ರಿ ಮಾಡ್ರಿ.
ಏ ತಮಲೆ. ತಡ್ರಿ. ಏ, ಆ ಕಚ್ಚಿಲಿ ಇಲ್ಲಿ ಇಳ್ಳೆ. ಟಿವಿ ಹಿಡ್ಕ ಕಡೆ ಬಾ.
ಕಿತ್ತಾರಪ್ಪ ಆದ್ರು ದಪ್ಪ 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 ದಪ್ಪ.
ಏ, 5 ನಿಮಿಷ ಮುಗಿಸ್ತಾವಳ.
ಏ ಮಾಡ್ತಾರ ಮಾಡಿ. ನಮ್ದು ಇಂಚಮ್ ಕೊಡತ್ರ ಅದನ್ನ ಜೋಡಿಸ್ಯಾರ ಬಂದ ಚಿಕ್ಕದಲ್ಲ.
ಬೇಸ್ ಮಾಡ್ತಾರೆ.
ಹಾ, ಮಾಡ್ತಾರೆ, ಬಂದೋಬಸ್ತ್ ಮಾಡ್ತಾರೆ ಬಿಡ್ರಿ.
ಏ, ಟಿವಿ ರಿಪೇರ್ ಮಾಡ್ತೀವಿ.
ಏ ಮಾಡ್ತೀರಣ್ಣ, ಮಾಡ್ತಾರೆ.
ಇಲ್ಲ ಇಲ್ಲ ಇಲ್ಲ, ಆ ಪಕಡ್ ತಮ್ಮ, ಪಕಡ್ ಜಲ್ದಿ.
ಏನಾಯ್ತಪ್ಪ ಹಂಗಾರ ಅದಕ್ಕ?
ತಡ್ಕನ್ ಸ್ವಲ್ಪ, ಮಾಡಕ್ ಬಂದಿವಲ್ಲ.
ಇಲ್ಲ ತೊಗೊಂಬರ್ರಿ ನಿನ್ನ.
ಏ ತಡ್ಕಲೆ, ನೀವು ಯಾವ ಲೇಪ್ ಕೊಡಿ ಇವಾಗ.
ಮಾಡ್ಯಾರಿಲ್ಲ?
ಮಾಡ್ರ ಮಾಡ್ರ ಮಾಡ್ರ. ನಮ್ ಟಿವಿ ಮಾಡ್ರ ಫೋಟೋ ಹತ್ತಿಲ್ಲ, ನನ್ನ ಹತ್ತಿಲ್ಲ.
ಓಯ್.
ಬಂದನ ಅವಾಗ.
ಕರೆಂಟ್ ಇದ್ದಿಲ್ಲ, ಸ್ವಲ್ಪ ತಡ್ಕ, ಕರೆಂಟ್ ಬಂದ್ಮೇಲೆ ಲೋಡ್ ಆಟ.
ಅಲ್ಲೋ ಮರ, ಕರೆಂಟ್ ಬಂದು ಹಚ್ಚಿ ಬರಕಪ್ಪ ಅಂದ್ರೆ ಆಂಗವಾಡಿ ಬಂದಿತ್ತು ನೀನು. ಎಲ್ಲಿ ಹೋಗಿತ್ತಾನೆ? ನಮ್ ಕೆಲಸದ ಒಂದಕ್ ಬಂದಕ್ ಹೋಗ್ಬೇಕಲ್ಲ ಅವು. ಏನಾಯ್ತು ಟಿವಿ ಆ ನಮ್ಮನೆ ಮಾಡಕತ್ತಿಲ್ಲ ಮರ ಅವರದ್ದು.
ನಾವು ಟಿವಿ ರಿಪೇರ್ ಮಾಡ್ರ ಇದೀವಿ. ಅದ್ ತಾಸಿನ ದಿನ 2 ತಾಸು ಹಿಡಿತೈತಿ ಮಾಡೋದ.
ಇನ್ನು ಬಿಚ್ಚಿಲ್ಲ, ಏನ್ ಹೋಗೈತೆ ಅಂತ ಇನ್ನ ಹೇಳವಲ್ಲ.
ಹೇಳ್ತಾನ್ರಿ ಈಗ. ನಮ್ದು ಇಂಚಮ್ಮ ನೋಡಿದ್ರಿ, ಎಲ್ಲಾ ಬಿಚ್ಚೇನ್ರಿ. ಇಂಚಮ್ ಹಿಂದ್ ಕೊಡೈತ್ರಿ, ಹೋಗಿ ಅದ ಒಂದ್ ಹೇಳ್ತಿ.
ಹುಡ್ಗ ತಡ್ಕ, ಅದು ಇದೈತಲ್ಲ ತಂಬ ಕೊಡ್ಲಿ.
ಕೆಲಸ ಮಾಡ.
ಯಾವ ಸಾಲ್ ಸುಡ್ ಕೊಡತಂತ ಬಂದನ್ರ.
ಅದಕ್ಕೆ ನಾನು ಒಂದ್ ಕೇಳಿದ್ರೆ ಒಂದ್ ಕೊಡ್ತೇನೆ ನೋಡು.
ಹ್ಮ್.
ಎಷ್ಟ್ರಿ ಪಗಾರ?
ಅತ್ತಗ ಒಪ್ಪತ್ತು ಊಟ 70 ರೂಪಾಯಿ. ಹಾ, ತಂಬ.
ಇನ್ನು ಒತ್ತಾಡಿ ಕಣ, ಚಲೋ ಹತ್ರ.
ಓಯ್ ತಡ್ಕ, ಇಲ್ಲಿ ನಾ ಮಾಡಕ್ ಬಂದೀವಿ.
ನೋಡಿದ.
ಅದು ರೆಡಿ ಆಗೋದು, ನೀ ಕೆಡ್ಸಿಟ್ಟೆ ಅಂದ್ರೆ ನಾ ಏನ್ ಮಾಡಮ್ಮ?
ಇಲ್ಲಿ ನೋಡಿ ಹೆಂಗ ಹತ್ತೈತೆ ಅಂತ.
ತಮ್ಮಲೆ.
ಬಾ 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 ಬಾ. ಇತ್ಗಾಲೆ ಮಾಡಿ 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 ರೋಡ್ ಐತಿ ನೋಡು.
ಏನ್ ಹೇಳ್ಕೊಂತೀರಿ ನೀವ?
ಟಿವಿ ರಿಪೇರಿ ಮತ್ತೇನ್ ಮಾಡಿ?
ಹ್ಮ್ ಹ್ಮ್ ಹಿಂಗಂದ್ರ
ಹಾಂ, ಬ್ಯಾರೆ ತಗೊಂಡಿದ್ದೆ ನೀನು?
ಹ್ಮ್ ರೀ, ಬೇರೆ ದಿಕ್ ಮಾಡಿ ನಾನು.
ಎಲ್ಲಾರ ತಿಳ್ಕೊಳಕ್ ಹೋಗ್ಬೇಡಪ್ಪ.
ಏ ಇಲ್ಲ ಅಲ್ರಿ.
ಹಾಂ, ಬೇಸ್ ಮಾಡು.
ಏ ಇಲ್ಲ ಅಲ್ರಿ. ಹಾ ಮಾಡ್ತಾರೆ, ಬೇಸ್ನ ಮಾಡ್ತೀನಿ.
ಏನಾಯ್ತು ಅಂತ ಹೇಳಲ್ಲಲ್ಲೋ.
ಈಗ ಮಾಡಿ ಹೇಳಕ ಬಂದ್ನಲ್ಲ, ತಡ್ಕರಿ.
ಆಯ್ತು, ಕರೆಂಟ್ ಆಯ್ತಾ?
ಕರೆಂಟ್ ಇಲ್ರಿ ನಮ್ಮದ್ ನೋಡಿ ನೋಡಿ ಸಾಕೈತಿ, ಬರಕಿಲ್ಲ. ನಮ್ ಜೋಡ್ಸ್ ಬಂದ್ರ ನಮ್ ಟಿವಿ ಹತ್ತ ಹೋಗ್ತಾನೆ ಅಲ್ಲಿ.
ಅವನು ಕರೆಂಟ್ ಇಲ್ದ ಬೇಸ ತಾಳತ್ತಾಗ ಈ ಕ್ಯಾ.
ಆಯ್ತು, ಅಷ್ಟೇ ಮಾಡಮ್ರಿ.
ತಗಲಿ, ಈ ಚೀಲದಾಗ ಐತಿ, ಮತ್ತೆ ಅವ್ರ ಮನೆಗೆ ಇಟ್ಕೊಂಡಾರ ತಗ.
ಆಯ್ತ್ರಾ?
ಏ ಆಯ್ತು ನೋಡ್ರಿ.
ಈಗ ಹತ್ತೈತೆ?
ಕರೆಂಟ್ ಬರುತ್ತೆ ತಡ್ರಿ.
ಅಂದ್ರೆ ಅಷ್ಟು ಮಾಡ್ಕೊಂತ ಹೋದ್ರೆ ಈಗ ಮತ್ತೆ ನಾವು
ಏನ್ರಿ?
ನೀ ಮನೆಗೆ ಹೋಗ್ರೇನ್ರಿ ಈಗ ಸದ್ಯ ಈಗ?
ಹಾ, ಮತ್ ಮನೆಗೆ ಹೋಗ್ತೀವಿ.
ಮತ್ತೆ ಫೋನ್ ಮಾಡಿ ಕರ್ಸ್ಬೇಕಾ ನಾವು?
ಅಲ್ರಿ, ಹತ್ತೈತಿಲ್ಲ, ಗ್ಯಾರಂಟಿ ಇಲ್ಲ. ಸ್ವಲ್ಪ ನಡ್ರಿ, ಹಚ್ಚಿ ತೋರ್ಸು ಅಂತ್ರಿ. ಅವಾಗ ಹಂಗ ಮಾಡ್ರಿ, ಈಗ ಹಂಗ ಮಾಡ್ತೀರೇನ್ರಿ ನೀವು?
ಏ ನೀವು ಅದೆಲ್ಲ ಹಚ್ಚಕ್ ನಮ್ಮ ಟೈಮ್ ಎಲ್ಲ ಹೋಗ್ತೀವಿ ನಾವು.
ಇಲ್ರಿ ಇಲ್ರಿ, ಸ್ವಲ್ಪ ಕರೆಂಟ್ ಬರ್ತಾಳ್ರಿ. ಸ್ವಲ್ಪ ಫೋನ್ ಹಚ್ತೀವಿ ಆದ್ರ ಬೇಕಾರೆ ಅಲ್ಲಿ ಫೀಸ್ ಗೀಸ್ ಆದ್ರಿ ಯಾಕಂತ ಹೇಳ್ತೀರಿ. ಒಂದ್ 2 ನಿಮಿಷ ಇಡ್ರಿ.
ಏ ಹತ್ತ ಮಾರಾಯ.
ದುಡ್ಡು ದುಡ್ಡು
ಹತ್ತಲ್ರಿ.
ದುಡ್ಡು ಇದು 20 ವರ್ಷ ಟಿವಿ ಐತೆ ಅಂತ ಅರ್ಧಾಗ.
ಹ್ಞೂ,
ಅಣ್ಣ, ಏ ಜುಮ್ ಜುಮ್ ಮಾಡ್ತಾಣ ಇಲ್ಲಿ. ಕರೆಂಟ್ ಬಂತ ನೋಡು.
ಜುಮ್ ಜುಮ್ ಅಂತ ಐತೆನಾ?
ಇಲ್ಲ ನೋಡು.
ಇಲ್ಲ, ಅದು ನಿಮ್ಮಂತಾರ ನೋಡಿ ಮಾಡಕ್ ಬಂದ ಜುಮ್ ಜುಮ್. ಕೆಡ್ಸಿಟ್ಟಿದ್ ನೀನೇ ಈಗ ಅರ್ಧ.
ಮತ್ತೆ ಪೀಸ್.
ಇದ ಇದು 20 ವರ್ಷ ಟಿವಿ ಐತೆ ಅರ್ಧಾಗ.
ಹ್ಞೂ ಹ್ಞೂ.
ಒಂದ್ 350 ರೂಪಾಯಿ ಕೊಡ್ರಿ ಸಾಕು.
ಏ ಭಾಳ ಆಗುತ್ತೆ ಅಷ್ಟ ಆದ್ರೆ.
ಹಂಗಾದ್ರ ಒಂದ್ 500 ಕೊಡ್ರಿ.
ಏ ಅದು ಭಾಳ ಆಗುತ್ತೆ.
ಹಂಗಾದ್ರೆ ಈ ಟಿವಿ ತಗೊಂಡ್ ಬಣ್ಣ ತೈಲ್ ಹಿಡ್ಕಲಿ.
ಏ ಬೇಡ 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 ಬೇಡ.
ನೋಡಮ್ರಿ.
ಕೊಡ್ತೀವಿ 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 ಕೊಡ್ತೀವಿ.
ಏ ಮತ್ತೆ ರೊಕ್ಕ ಕೊಡ್ರು.
ಅದು ಏನಾಗಿತ್ತು ಸಾಮಾನು ಅಂತಾನೆ ಹೇಳು ಮರೆ.
ಕೊಡ್ತಾರ ಮರ್ರೆ. ಹ್ಮ್.
ಏ ನಾ ರೆಡಿ ಮಾಡೀನಿ ತಡ್ಕ, ಕರೆಂಟ್ ಬರ್ಲಿ.
ಸಾಮಾನು ಏನಾಗಿತ್ತು?
ಸಾಮಾನು ಇದೊಂದ್ ಸಾಟ್ರ್ ಹೋಗಿತ್ತು, ಹಾಕಿ ನೋಡ.
ಸಾಟ್ರ.
ಹಾ.
ಎಷ್ಟ್ ಬೀಳ್ತ್ರಿ ಅದು?
ಆ ಏನಿಲ್ಲ, ನಿನ್ಗೆ ಯಾಕ? ನಿಂದು ರೊಕ್ಕ ಕೊಡ್ ಮೊದ್ಲ.
ಮಾಡ್ತಾ ಮಾಡ್ತಾ ಫೋನ್ ಪೇ ಮಾಡ್ತಾನ ಫೋನ್ ಪೇ ಮಾಡ್ತೀನಿ ಈಗ.
ಹಾ ಮಾಡ, ಸದ್ಯ ಮಾಡ.
ಹಾ, ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ.
ಹಾ ಮಾಡ, ಜಲ್ದಿ ಮಾಡು.
ಫೋನ್ ಪೇ ಬರೋಣ.
ಹಾ, 8050.
8056.
ಏಯ್ ಬಾಯ್ ಸಿಸ್ತಲ್ಲ ಏಯ್.
850. ಹಂಗಣ್ಣ.
ಏ
ಅಣ್ಣ, ಸ್ವಲ್ಪ ಕಿವಿಕ ಸರ್ ಸರ್ ಹೇಳ ಮತ್ತೇನ?
8050.
8050.
8750.
8756.
ಏಯ್ ಏ ಅರ್ಥ ಆಗ್ತಿಲ್ಲ ನನಗ. ಏ ತಮ್ಮಲೇ, ನಿನ್ ಕೂಡ ಇಲ್ಲಿ.
ಏನ್ ನೋಡ. ಹಾ, ಹೊಡೆ ಪಡಿ. ಬೆಲ್ಕೋಣ ಬೆಲ್ಕಪ್ಪ ಫೋನ ಮತ್ತೆ ನೀವು ಬಿಡಿ ಬಿಡಿ ಮಾಡಿ ಸೈಕಲ್ ಮಾಡಿ ಮಿಂಟದ್ನ ಮನ್ಸಿದನಪ್ಪ.
ನೀನು ನೀನು ನಾಲ್ಕು ಎಷ್ಟು ಹಾಕೊಂಬಿಟ್ಟ ನಾವು ಅಂದ್ರೆ ನೀನು ಗೊತ್ತಿರ್ತದೆ.
ಇಲ್ಲಿ ತಾಣ ಲಾಕ್ ಗೊತ್ತಿಲ್ಲ ಹಿಂಗ ನಾನು ಹಾಕ್ತಾಣ.
ತಗ, ಲಾಕ್ ತಗದ್ ಹಾಕ ಜಲ್ದಿ 500.
500 ಬ್ಯಾಡ ಅಣ್ಣ, 200 ಸಾಕಪ್ಪ ಬರ್ತಾ.
ಓಯ್, ಇಲ್ಲದೊಂದ್ ಯಾವ ನೀನ.
ಅಲ್ಲ ಅಣ್ಣ, ಸಿಂಕೆ ನಮ್ ಫ್ಯಾಸ್ ಸುತ್ತಿ ಬಂದಕ್ಕ 500 ರೂಪಾಯಿ ಕೇಳ್ತಿ. ಅಲ್ಲಿ ಏನಕ್ಕ ಈ ಅಣ್ಣರ್ದು ಹೋದಕ್ಕ ಇಷ್ಟು ಕೇಳಕತ್ತಿ ರೇಟ್? 300 ಹೆಚ್ಚು ಕೇಳಿ ನಮ್ ಫ್ಯಾಸ್ ಸುತ್ತಕ್ಕೆ ಯಾಕೆ 200 500 ಕೇಳ್ತಿ ಅಣ್ಣ?
ಓಯ್, ನಾನ ತುರಳಿದ್ದ ಸೈಕಲ್ ಮ್ಯಾಗ ಬಿಸ್ಲಾ ಬಂದಿನಿ ಸಾಯಂಗ.
ಮತ್ ಇವ್ರಿಗೆ ಹೆಲಿಕಾಪ್ಟರ್ ಬಂದ್ ಎಣ್ಣೆನೇನ?
ಅವ್ರಿಗನು ಸೈಕಲ್ ಮ್ಯಾಗ ಬಂದೀನಿ ಅಂದ್ರ ಅದ್ 20,000 ಟಿವಿ ಐತಿ ನಿಂದ, ನಿನ್ನಿನ ಮನ್ ಮಂದಿ ಮಗನ.
ಏ ಅಣ್ಣ, ಸಾಕಣ್ಣ, 250 ರೂಪಾಯಿ ಲಾಸ್ಟ್ ನೋಡ.
ಏ, ನಡ್ಸ್ಬಾರ್ದ ಎಲ್ಲ.
ಕಂಪ್ಲೇಂಟ್ ನಂಬರ್ ಇದೆ ಅಣ್ಣಂದ?
ಹಾ, ಅದ ನೋಡ.
ಹೆಸರು ವೀರೇಶ್ ಅಂತ ಬಂತಾರಣ್ಣ.
ಹಾ, ಅದ ನೋಡ.
ಕಾಕ ವೇಸ್ಟ್ ಮಾಡ್ಯಾನ.
ಇಲ್ರಿ ಸರ್, ಮತ್ತೆ.
ಏ, ಹಾಕ್ರಿ ಅಪ್ಪ.
300 ರೂಪಾಯಿ ಹಾಕ್ತಾರ ಲಾಸ್ಟ್ ಹೋಲ್ತಗಪ್ಪ.
500 ಹಾಕ್ ಸುಮ್ಮ. ಏ, ಲಾಕ್ ಕೊಡು, ನಾನು ಹಾಕ್ನ.
ಅಣ್ಣ, ಈಗ ಹಾಕ್ತಾಣ ಸರ್, ಸೊರ ಬಿದ್ದೈತಿ ಅಣ್ಣ.
ಏ, ಅದ್ ಹೆಂಗ್ ಬೀಜ ಐತಿ?
ಸೊರ ಬಿದ್ದಣ್ಣ.
ಇದು ನಂಬರ್ ಹೇಳ, ಪಾಸ್ವರ್ಡ್ ಹೇಳ.
ಪಾಸ್ವರ್ಡ್ 7655 35.
ಹಾ. 600 ಹಾಕ್ಯಂದಿಲ್ಲ ನೋಡ.
ಓ ಅಣ್ಣ.
600 ಹಾಕ್ಯಂದಿಲ್ಲ ಅಂದಿ ನಾನು.
ಅಲ್ಲೋ ಅಣ್ಣ, 600 ಬೇಡ.
ಹಾಕ್ಯಂದಿಲ್ಲ ಲೇಪ್ಪ, 500 ಹಾಕ್ಯಂದಿನ ತಗ.
ಅಗ್ಗೋ ನೀನು ಅದ 500 ರೂಪಾಯಿ ನೋಡಿ, ಈಗ ಅದ 100 ರೂಪಾಯಿ ಹೊಡಿಬೇಕ ಮಾಡಿದ್ ನಾನು. ನಮ್ಮ ಮನ್ಯಾಗ 500 ರೂಪಾಯಿ ಸಮಯ ಇದ್ದಾನ ಈಗ.
ನಿನಗೆ ಬರ್ತೈತೇನು ಮಾಡಕ್ಕ? ಬರಲ್ಲ. ಕಲಿಬೇಕು ನೋಡಿ ಹೆಂಗ್ ಮಾಡ್ಯಾನ ಅವ. ಹಾ.
ಅಲ್ರಿ, ಇವ್ರ ಸೈಕಲ್ ಬಾರಿ ಐತ್ರಿ, ದಗ್ ದಗ್ ಐತಿರ್ತಾರ ಹಂಗ.
ಹ್ಮ್ ಹ್ಮ್ ಹ್ಮ್. ನಂದು
ನಿಮ್ ಕೊಡ್ರಿ ಮತ್ತೆ.
ಮಾಡ್ಲಾ ನಾನು?
ಏ.
ಫೋನ್ ಪೇ.
ಹಾ, ಮಾಡ್ರಿ, ಫೋನ್ ಪೇ ಮಾಡ್ರಿ.
ಮತ್ತೇನು ಬೇರೆ ಮಾಡಿದ್ದೆ?
ಏ, ಇಲ್ಲ ನೋಡ್ರಿ.
ಎಷ್ಟು? 300?
ಏ, 350 ರೀ.
50 ಕಡಿಮೆ ಮಾಡ್ಕೋ.
ಹಂಗಾರ ಒಂದ್ 500 ಹಾಕ್ರಿ. ಇಲ್ಲೇ ಇತ್ತಪ್ಪ ಲೇ, ಅವ ಕಚ್ಚಿಲ್ದ ಏನ ತಕಂದ್ರ ಬೈತಪ್ಪ.
ಫೋನ್ ಪೇ ವರ್ಕ್ ಆಗಲ್ತಲ್ಲ ಯಾಕ?
ಇಲ್ರಿ ಸರ್, ಬಿದ್ದೈತಿ ಹೇಳ್ರಿ ಸ್ವಲ್ಪ ಅದ.
ಗ್ರಾಮೀಣ ಬ್ಯಾಂಕ್ ರೀ, 4 ದಿವಸ ಬಂದಾಗ್ಬಿಟ್ಟೈತೆ ಅದು.
ಅದೆಲ್ಲ ಏ, ಕ್ಯಾಶ್ ಕೊಡ್ರಿ, ಕ್ಯಾಶ್.
ಆಮೇಲೆ ಕೊಡ್ತೀನಿ ತಗ. ಕ್ಯಾಶ್ ಇಲ್ಲ.
ತಗಲೇ, ಟೀ ಬಿಡ್ಕ.
ಕೊಡ್ತಾರಲ್ಲ ಮರ್ರೆ, ಹಂಗ ಯಾಕೆ ಮಾಡ್ತೀಯಪ್ಪ ನೀ?
ಗೂಗಲ್, ಗೂಗಲ್, ಗೂಗಲ್ ಐತಿ, ಗೂಗಲ್.
ಅಲ್ಲಿ ಹನುಮಂತರ ಗುಡಿ ಬಗಲಾಗ ಐತಲ್ಲ, ನಿಮ್ದು ಅನ್ನ ಅಂಗಡಿ ಅದ.
ಏ, ನಮ್ದ ಅಂಗಡಿ ಅದ್, ನೀವೆಲ್ಲ
ಅಲ್ಲಿ ಓಡ ಬರ್ತೀವಳ ಮರ, ಕೊಟ್ಟೋಕ್ ರೊಕ್ಕ ಎಲ್ಲಿ ಹೋಗ್ತೀವಪ್ಪ ನಾವು?
ಏ, ಟಿವಿ ನೀನ್ ಮಾಡಿ ಬಂದಿ, ಹೋಗ್ ಮನಿಗೆ ಹೋಗ್, ಟಿವಿ ನೋಡುವಾಗ ಕರೆಂಟ್ ಬಂದ್ರ ಹೋಗ್ ನೋಡು.
ಅಲ್ಲಿ ನೋಡು, ಹತ್ತ ಮನೆ ಫೋನ್ ಮಾಡಿದ್ರಿ ಈಗ ಅವ್ರ.
ಕರೆಂಟ್ ಬಂದಿರಲ್ಲ ಹಂಗಾದ್ರ ಹಿಡ್ಕಲಿ.
ಬೇಡ, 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 ಬೇಡ. ಗೂಗಲ್, ಗೂಗಲ್ ಐತಿ, ಗೂಗಲ್.
ಗೂಗಲ್ ಅಲ್ಲ ಅದು, ಗೂಗಲ್ ಪ್ಲೇ.
ಗೂಗಲ್, ಗೂಗಲ್ ಐತಿ.
ಸರ, ಮಾಯ್ ಬಿಡ್ರಿ, ಗ್ಯಾದ ಗೂಗಲ್ ಗೀಗಲ್ ಮಾಯ್ ಬಿಡ್ರಿ, ಬಡ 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 ಬಾಳ ಸತ್ತರ್ಸ್ತಾನ್ರಿ.
ಏ, ಏನ್ ಮಾಡ್ಬೇಕು?
ಫೋನ್ ಪೇ ರೀ, ನಿಮಗೆ ಫೋನ್ ಪೇ.
ಫೋನ್ ಪೇ ಅಲ್ಲ ಅದು, ಗೂಗಲ್ ಪ್ಲೇ.
ತಗ, ಏಟ್ ಹಾಕ್ಲಾ?
ಹಂಗನ್ರಿ.
350 ಹಾಕ್ರಿ.
ತಗ, ನೀನು ಹೊಡ್ಕೊಂಬಿಡು ಏಟ್.
ಇದ್ರ ಪಾಸ್ವರ್ಡ್ ಹೇಳ್ರಿ, ಪಾಸ್ವರ್ಡ್ ಜಲ್ದಿ.
ಪಾಸ್ವರ್ಡ್ ಏನು, ಫೋನ್ ನಂಬರ್?
ಪಾಸ್ವರ್ಡ್ ನಂಬರ್ ಹೇಳ್ರಿ ಅಪ್ಪ.
ತಗ ತಗ ತಗ.
ಹ್ಮ್, ಹೇಳ್ರಿ.
66.
ಏನ್ ಸಿಕ್ಸ್ಬೇಕಾ?
ಸಿಕ್ಸ್ ಅಲ್ಲ, 6, 66, 6 6. ಅರ್ಥ ಆಗತ್ತಲ್ಲ, ಇಂಗ್ಲೀಷ್ ಬರಲ್ಲ.
ಇಂಗ್ಲೀಷ್ ಬರ್ತೈತಿ, ನೀವು ಇಂಗ್ಲೀಷ್ ಬರಂಗ್ ಮಾಡಿಬಿಟ್ರಿ ನನ್ನ.
ಹಾ, ಹೊಡ್ಕೊಂಡೆ, 6 6.
ಹಾ, ಹೊಡ್ಕೊಂಡೆ.
0 0.
0 0.
ಆಯ್ತು, ಆಟ ಮತ್ತೆ ನಾಲ್ಕು ಇರ್ತಾವ ಪಾಸ್ವರ್ಡ್.
ಆರ್ ಇರ್ತಾವ, ಇನ್ನ ಎರಡು ಹೇಳ್ರಿ.
ಇಲ್ಲ, ನಾನು ನಾಲ್ಕು ಐತೀನಿ.
ಇಲ್ಲ, ಇನ್ನ ಎರಡು ಅದಾವ ಅದಕ್ಕ. ಹಾ.
ಹಾ, 11.
11. ಹ್ಮ್ ಹ್ಮ್.
ನೆನಪಿಲ್ಲ ನನಗೆ.
ಹೌದು ಹೇಳ್ರಿ, ಬೆರಿಕದನ್ರಿ ಅಣ್ಣ ಆದ್ರ.
450 ರೂಪಾಯಿ ಹಾಕೊಂಡಿಲ್ಲ ನೋಡ್ರಿ.
ಹಾ.
450 ರೂಪಾಯಿ ಹಾಕೊಂಡಿಲ್ರಿ.
450 ರೂಪಾಯಿ 400 ರೂಪಾಯಿ ಹಾಕಿ ಬಿಡ್ ನೀನು ಹೇಳಿ ನೋಡ್ ನಾನು.
ಏ, 350 ಹಾಕ್ಯಂತಾರೆ, ನಾನ್ ಹಂಗ ಅಂದೆ.
ಮತ್ತೆ ಹಂಗ ಬೇಸ್ ಹೇಳ್ಬೇಕು ನಮಗೆ.
ಸರ, ಇದು ಕಿತಕೈತಿ ಬಿಡಣ.
ಏ ಲೇ, ವಾರಂಟಿ ಸ್ಟಿಕ್ಕರ್ ಐತಿ. ಓಲೆ ಒಂಬಾ, ಇವು ಜೀವ ತಿಂತಾರ ಬಾರ.
ಎಂದ ಹತ್ತೈತ್ರಿ?
ಕರೆಂಟ್ ಬಂದಾಗ ಹತ್ತೈತಿ ನೋಡ್ರಿ ಟಿವಿ.
ಗೊಂಬೆ ಬರ್ತಾವಲ್ಲ ಬೇಸ್.
ಗೊಂಬಿ ಬರ್ತಾವ.
ಕುಣಿಬೇಕು ನೋಡ್ ನಮಗೆ, ಕುಣಿಬೇಕ.
ಇವಾಗ ಕುಣಿದು ಬಿಟ್ರಿ ಟಿವಿ ಮುಂದೆ ನಿಂತ್ಕೊಂಡ್.
ಅಯ್ಯೋ, ರಾತ್ರಿ ಮತ್ತೆ ಇಲ್ಲೆಲ್ಲ ಜನ ಬರ್ತೈತಿ.
ಅರಾಪು ಅದಕ್ಕೆ ಇಲ್ಲಿಟ್ರೆ ನಾನು ತಗೊಂಬಂದಿದ್ನ.
ಹಾ, ಹೆಂಗೈತಿ?
ಹ್ಮ್ ಹ್ಮ್ ಏ, ಮಸ್ತ್ ಐತಿ.
ಕಂಪ್ನಿ ಯಾವ್ದು ಗೊತ್ತೈತೇನು?
ಕಂಪ್ನಿ ತಗೊಂಡ್ ಏನ್ ಮಾಡಿದ್ರೆ? ಟಿವಿ ರಿಪೇರ್ ಮಾಡಿ ನಾವು ಹೋಗ್ತೀವಿ.
ಅಲ್ಲ, ಕಂಪ್ನಿ ಕಂಪ್ನಿ ಗೊತ್ತಿಲ್ಲ ನಿನಗೆ?
ಏ, ಹೋರೋ ಮರೆ. ಕಂಪ್ನಿ ತಗೊಂಡ್ ಏನ್ ಮಾಡ್ತೇವೆ? ಟಿವಿ ರಿಪೇರ್ ಮಾಡಕ್ ಬಂದ್ ಸರ್.
ಡಾಕಮದು.
ಹಾ, ಸರಿ ಸರಿ.
ಆಯ್ತು, ಹೋಗಿ ಬರ್ತೀರಾ?
ಹಾ, ಓಕೆ ರೀ.
ಬರ್ರಿ, ಹೋಗಿ ಬರ್ರಿ.
ಸೈಕಲ್ ಅಲ್ಲೈತ್ರಿ ನಿಮ್ದ?
ಓ, ಅಲ್ಲಿ ಹಿಂಗ್ ಬರ್ರಿ, ಹಿಂಗ್ ಬರ್ರಿ, ಹಿಂಗ್.
ಮರಿನ ಕಾಯಿಲೆ ಐತೇನು?
ಇಲ್ರಿ ಇದು
ಸ್ವಲ್ಪ ನೀರ್ ಕುಡಿತೀರೇನ್ರಿ? ಸ್ವಲ್ಪ ನಾಷ್ಟ ಗಿಷ್ಟ ತರ್ಸ್ತೀನಿ.
ಬ್ಯಾಡೋ ಮರ, ನೀವು ಒಂದ್ ಮಂದಿ ಅಲ್ಲ ಬಾಲೇ ಬಾ ಬಾ.
ನಾನು ಸೋಮವಾರ ಸೈಕಲ್ ಮುರಿದಕೈತಿ ನಿಮ್ ಕೈಯಾಗದ.
ಮುರಿದ್ರ ಮಾಡ್ತಾರ ನಾವು, ನೀ ಅಲ್ಲ ಮುಚ್ಚಂದಿರ.
ಏನನ್ ಹೇಳು ಮರಿ, ಹತ್ರ ಉತ್ತರ ಕೊಡ್ತೇನೆ ಅಣ್ಣ.
ಏ, ಮನಿಗ್ ಹೋಗ್ ಪಡೆ, ಕರೆಂಟ್ ಬಂದಿರುತ್ತೆ ಟಿವಿ ನೋಡುವಾಗ.
ಅಲ್ಲ ಅಣ್ಣ, ಹತ್ಬೇಕಲ್ಲ ಟಿವಿ ಅಣ್ಣ.
ಏ, ಕರೆಂಟ್ ಬಂದಿಲ್ಲ.
ಹೋಗ್ಲಿ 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 ಬಾ. ಹೋಗ್ಬರ್ರಿ ನಗರ.
ಹಾ ಹಾ, ಓಕೆ.